ಹಲೋ ಫ್ರೆಂಡ್ಸ್, ನೀವು ಏನಾದರೂ K P S C group C, S D A, F D A, V A O, P D O ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿದ್ರೆ ಈ ವಿಡಿಯೋ ನೋಡಿ ನಿಮಗೆ ಸ್ವಲ್ಪ ಮಾಹಿತಿ ಸಿಗ್ಬೋದು. ಯಾಕೆಂದರೆ ಈ ವಿಡಿಯೋದಲ್ಲಿ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗಳಲ್ಲಿ ಕನ್ನಡದ ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ಕ್ವಶನ್ ಏನು ಕೇಳ್ಬೋದು ಅದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ನೋಡೋಣ ಬನ್ನಿ. ಕರ್ನಾಟಕಕ್ಕೆ ಅಂದರೆ ಕನ್ನಡ ಸಾಹಿತ್ಯಕ್ಕೆ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿರ್ತಕ್ಕಂಥದ್ದು ನೀವು ಕೇಳೇ ಇರ್ತೀರ. ಸೊ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಫಸ್ಟು ಮೊದಲ ಪ್ರಶಸ್ತಿ ಯಾರಿಗೆ ಕೊಟ್ಟರು ಅಂತ ನೋಡೋದಾದರೆ ಕುವೆಂಪು ಕುವೆಂಪು ಅವರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತಕ್ಕಂಥದ್ದು ನೋಡ್ಬೋದು. ಹಾಂ, ಕುವೆಂಪು ಅವ್ರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ದೊರೆತೈತೆ. ಯಾವ ಕೃತಿಗೆ ಅಂತ ನೋಡೋದಾದರೆ ಶ್ರೀ ರಾಮಾಯಣ ದರ್ಶನಂ ಅನ್ನೋ ಕೃತಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತೈತೆ. ಯಾವ ವರ್ಷ? ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟು ಈ ಸಾಲಿನಲ್ಲಿ ದೊರೆತೈತೆ. ನೀವು ಗಾಬರಿ ಬೀಳೋ ಅವಶ್ಯಕತೆ ಇಲ್ಲ, ಏಕೆಂದರೆ ಅರವತ್ತೇಳು ಅರವತ್ತೆಂಟಿದೆ ಎಕ್ಸಾಮ್ನಲ್ಲಿ ಯಾವ ವರ್ಷ ಕೇಳ್ಬೋದು ಅಂತ. ಇದು ಇದನ್ನು ಕೇಳ್ತಾನೆ ಅಥವಾ ಇದನ್ನು ಕೇಳ್ತಾನೆ, ಎರಡನ್ನೂ ಕೇಳಿದ್ರೆ ಗ್ರೇಸ್ ಅಥವಾ ಕೃಪಾಂಕ ಲಭಿಸ್ತೈತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡನೇ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ಲಭಿಸ್ತು ಹಾಗಾದರೆ ಅಂತ ನೋಡೋದಾದರೆ ವರಕವಿ ಎಂದು ಕರೆಯಲ್ಪಡುವ Da Ra Bendre ಇವರಿಗೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತೈತೆ. ಯಾವ ಕೃತಿ ಅಥವಾ ಕಾದಂಬರಿ ಅಥವಾ ಸಾಹಿತ್ಯಕ್ಕೆ ಎನ್ನುತ್ತಾ ನೋಡೋದಾದರೆ ನಾಲ್ಕು ತಂತಿ ನಾಲ್ಕು ತಂತಿ ಅನ್ನೋ ಕಾದಂಬರಿಗೆ ಸಿಗ್ತೈತೆ. ಯಾವ ವರ್ಷ ಅನ್ನೋದು ನೋಡೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಈ ವರ್ಷದಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ ಮೈಸೂರು ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಆಯ್ತೈತೆ. ಅಂದಿನ ಮುಖ್ಯಮಂತ್ರಿ ಡಿ ದೇವರಾಜು ಅರಸು ಅವರಾಗಿರ್ತಾರೆ.
ಡಿ ದೇವರಾಜು ಅರಸು ಅವರಾಗಿರ್ತಾರೆ. ಇವ್ರನ್ನ ಹಿಂದುಳಿದ ಹಿಂದುಳಿದ ವರ್ಗದ ವರ್ಗಗಳ ಹರಿಕಾರ ಅಂತಲೂ ಕೂಡ ಕರೀತಾ ಬರ್ತೀವಿ. ನೆಕ್ಸ್ಟ್, ಮೂರನೇ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ದೊರೀತು ಅನ್ನೋದನ್ನ ನೋಡೋದಾದರೆ ಕೆ ಶಿವರಾಮ ಕಾರಂತ ಅವರಿಗೆ ದೊರೀತೈತೆ ಮೂರನೇ ಜ್ಞಾನಪೀಠ ಪ್ರಶಸ್ತಿ. ಇವರನ್ನು ಕಡಲ ತೀರ ಭಾರ್ಗವ, ನಡೆದಾಡುವ ವಿಶ್ವಕೋಶ ಅಂತ ಕೂಡ ಕರೀತಾ ಬರ್ತೀವಿ. ಯಾವ ಕೃತಿ ಅನ್ನಂತ ನೋಡೋದಾದರೆ ಮೂಕಜ್ಜಿಯ ಕನಸುಗಳು. ಇತ್ತೀಚೆಗೆ ಸಿನಿಮಾ ಕೂಡ ಆಗಿದೆ ಇದು. ಮೂಕಜ್ಜಿಯ ಕನಸುಗಳು ಅನ್ನೋ ಕೃ ಕಾದಂಬರಿ ಅಥವಾ ಕೃತಿಗೆ ದೊರೀತಾ ಬರ್ತದೆ. ಯಾವ ವರ್ಷ ಅಂತ ನೋಡೋದಾದರೆ ಎಪ್ಪತ್ತ್ಮೂರಲ್ಲಿ ಇವ್ರಿಗೆ ದೊರೆತರೆ, ಅದಾದ ನಾಲ್ಕು ವರ್ಷಕ್ಕೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೆ ಶಿವರಾಮ ಕಾರಂತರ ಅವರಿಗೆ ಪ್ರಶಸ್ತಿ, ಜ್ಞಾನ ಪ್ರಶಸ್ತಿ ಲಭಿಸ್ತೈತೆ. ನೆಕ್ಸ್ಟು ನಾಲ್ಕನೇ ಜ್ಞಾನಪೀಠ ಪ್ರಶಸ್ತಿ ಯಾರು ಪಡೀತಾರೆ ಅಂತ ನೋಡೋದಾದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಕನ್ನಡದ ಆಸ್ತಿ ಎಂದು ಕೂಡ ಕರೀತಾರೆ. ಮಾಸ್ತಿ ಕನ್ನಡದ ಆಸ್ತಿ. ಯಾವ ಕೃತಿ ಅಂತ ನೋಡೋದಾದರೆ ಚಿಕ್ಕ ವೀರ ರಾಜೇಂದ್ರ, ಚಿಕ್ಕ ವೀರ ರಾಜೇಂದ್ರ, ಚಿಕ್ಕ ವೀರ ರಾಜೇಂದ್ರ ಅನ್ನೋ ಕೃತಿಗೆ ದೊರೆಯುತ್ತೆ. ಯಾವ ವರ್ಷ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ಮೂರು ಅಂತ ಹೇಳ್ಬೋದು. ಮುಂದುವರೆದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಾದ ನಂತರ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತೈತೆ ಅಂತ ನೋಡೋದಾದರೆ ವಿಕೃ ಗೋಕಾಕ್ ಅವರು. ವಿಕೃ ವಿಕೃ ಗೋಕಾಕ್ ವಿಕೃ ಗೋಕಾಕ್ ಅವರು ಇವರ ನೇತೃತ್ವದಲ್ಲಿ ಗೋಕಾಕ್ ಚಳವಳಿ ಕೂಡ ನಡೆದಿರ್ತೈತೆ. ಸಾವಿರದ ಒಂಬೈನೂರ ಎಂಬತ್ತು ಜುಲೈ ತಿಂಗಳಲ್ಲಿ ನಡೆದಿರ್ತೈತೆ. ನೋಡ್ಬೋದು, ಗಮನಿಸ್ಬೋದು. ವಿಕೃ ಗೋಕಾಕ್ ಅವರಿಗೆ ಭಾರತ ಸಿಂಧೂರಶ್ಮಿ ಭಾರತ ಸಿಂಧೂರಶ್ಮಿ ಅನ್ನೋ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸವಿಯಲ್ಲಿ. ಆರನೇ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ದೊರೆಯಿತು ಅಂತ ನೋಡೋದಾದರೆ you are Ananthamurthy, you are Ananthamurthy ಅವರಿಗೆ ಯಾವ ಕೃತಿಗೆ, ಯಾವ ಕಾದಂಬರಿಗೆ ಅಂತ ನೋಡೋದಾದರೆ ಇವ್ರದ್ದು ಸ್ಪೆಸಿಫೈಡ್ ಆಗಿ ಅಥವಾ ನಿಖರವಾಗಿ ನಿರ್ದಿಷ್ಟವಾಗಿ ಇಂಥದ್ದೇ ಕೃತಿ, ಇಂಥದ್ದೇ ಕಾದಂಬರಿ ಅಂತ ಇಲ್ಲಿ ಪರಿಗಣಿಸಲು ಇವರ ಒಟ್ಟಾರೆ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆನ ಗಮನಿಸಿ, ಅಂದರೆ ಸಮಗ್ರ ಸಾಹಿತ್ಯ ಅಂತ ಕರಿತಾ ಬರ್ತಾರೆ. ಸಮಗ್ರ ಸಾಹಿತ್ಯ, ಇವರ ಸಮಗ್ರ ಸಾಹಿತ್ಯವನ್ನು ಗುರುತಿಸಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕನೇ ಇಸವಿಯಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ತಕ್ಕಂಥದ್ದು. ಇನ್ನು ಏಳನೇ ವ್ಯಕ್ತಿ ಯಾರು ಜ್ಞಾನಪೀಠ ಪ್ರಶಸ್ತಿ ಸ್ವೀಕೃತಿ ಮಾಡಿದಂತಹ ಏಳನೇ ಸಾಹಿತಿ, ಕವಿ, ಚಿಂತಕರು ಕೂಡ ಆಗಿರ್ತಾರೆ. ಅವ್ರು ಯಾರು ಅಂತ ನೋಡೋದಾದರೆ ಗಿರೀಶ್ ಕಾರ್ನಾಡ್ ಅವರು. ಇವರು ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾರೆ, ನಟನೆ ಕೂಡ ಮಾಡಿದ್ದಾರೆ ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯನೇ. ಯಾವ ಕೆಲಸಕ್ಕೆ ಅಂತ ಅಂದರೆ ಇವ್ರಿಗೂ ಕೂಡ ಸಮಗ್ರ ಸಾಹಿತ್ಯ, ಸಮಗ್ರ ಸಾಹಿತ್ಯವನ್ನು ಗಮನಿಸಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಇದಾದ ನಾಲ್ಕು ವರ್ಷಗಳ ಬಳಿಕ, ಅಂದರೆ ಅನಂತಮೂರ್ತಿಯವರು ಸ್ವೀಕರಿಸಿದ ನಾಲ್ಕು ವರ್ಷಗಳ ಬಳಿಕ ಗಿರೀಶ್ ಕಾರ್ನಾಡ್ ಅವರು ಸ್ವೀಕರಿಸ್ತಾರೆ. ಮತ್ತು ಎಂಟನೆಯ ಹಾಗೂ ಕೊನೆಯ ಜ್ಞಾನಪೀಠ ಪ್ರಶಸ್ತಿ ಯಾರು ಪಡಿತಾರೆ ಅಂತ ನೋಡೋದಾದರೆ ಚಂದ್ರಶೇಖರ ಕಂಬಾರರು. ಇವ್ರದ್ದು ಕೂಡ ಸಮಗ್ರ ಸಾಹಿತ್ಯ ಗಮನಿಸಿ ಅಥವಾ ಕೊಡುಗೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿರ್ತೈತೆ ಎರಡು ಸಾವಿರದ ಹತ್ತರ ಹತ್ತರಲ್ಲಿ. ಈ ಎರಡು ಸಾವಿರದ ಹತ್ತರಿಂದ ಯಾರು ಕೂಡ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಡು ಕೊಟ್ಟಿಲ್ಲ ಎಂದು ಹೇಳಬಹುದಾಗಿದೆ. ಇಷ್ಟು ಫ್ರೆಂಡ್ಸ್, ಕನ್ನಡದ ಒಟ್ಟು ಎಂಟು ಜ್ಞಾನಪೀಠಗಳ ಪ್ರಶಸ್ತಿಗಳ ಮಾಹಿತಿ ಇದಾಗಿತ್ತು. ಹೀಗೆ ಮುಂದೆ ಎಲ್ಲ ಟಾಪಿಕ್ಗಳು ಅಥವಾ ಸಬ್ಜೆಕ್ಟ್ಗಳ ಬಗ್ಗೆ ವಿಡಿಯೋ ಬೇಕು ಅಂತ ಅಂದರೆ ಕಾಮೆಂಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.